ನಮಸ್ಕಾರ. ಈ ವಿಡಿಯೋ ಮಾಡಿರುವ ಉದ್ದೇಶ ಇಷ್ಟೇ. ಹಲವಾರು ಜನರು ಕಮೆಂಟ್ಸ್ ಮೂಲಕ ಈ ವಿಷಯದ ಬಗ್ಗೆ ವಿಡಿಯೋ ಮಾಡಿ ಎಂದು ಕೇಳಿದ್ರು. ಅದೇನೆಂದರೆ, ಜಮೀನಿನ ಮಾಲೀಕ ಮರಣದ ನಂತರ ಕುಟುಂಬದ ಸದಸ್ಯರು ಆಸ್ತಿಯನ್ನು ಭಾಗ ಹೇಗೆ ಮಾಡಿಕೊಳ್ಳಬೇಕು ಅಂದರೆ, ಕುಟುಂಬದಲ್ಲಿ ತನ್ನ ಹೆಸರಿಗೆ ಆಸ್ತಿ ಹೊಂದಿದ ಹಿರಿಯ ವ್ಯಕ್ತಿ ಮರಣದ ನಂತರ ಅವನ ಆಸ್ತಿ ಪಾಲು ಹೇಗೆ ಮಾಡಿಕೊಳ್ಳಬೇಕು ಎಂದು. ಈ ವಿಡಿಯೋ ನೋಡ್ತಾ ಇರುವ ವೀಕ್ಷಕರಿಗೆ ಹೇಳುವುದು ಇಷ್ಟೇ, ಈ ವಿಡಿಯೋ ಲಕ್ಷಾಂತರ ಜನರಿಗೆ ಹೆಲ್ಪ್ ಆಗುತ್ತೆ. ಅದಕ್ಕಾಗಿ ವಿಡಿಯೋ ಶೇರ್ ಮಾಡಿ ಮತ್ತು ಲೈಕ್ ಬಟನ್ ಒತ್ತಿ. ಆಸ್ತಿ ಒಡೆಯ ತೀರಿದ ಬಳಿಕ ಕುಟುಂಬದಲ್ಲಿರುವ ಸದಸ್ಯರು ಅವರ ಹೆಸರಿಗೆ ಖಾತೆ ಬದಲಾವಣೆ ಮಾಡಿಕೊಳ್ಳುವುದಿಲ್ಲ. ಯಾಕೆ ಅನ್ನುವುದು ಹೀಗೆ ಹಲವಾರು ಕಾರಣಗಳಿರುತ್ತೆ. ಅವುಗಳಲ್ಲಿ ಕುಟುಂಬದಲ್ಲಿ ಒಡಕು, ಅಣ್ಣ ತಮ್ಮಂದಿರ ಜಗಳ ಆಗಿರಬಹುದು, ಸತ್ತ ವ್ಯಕ್ತಿಗೆ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಹೆಂಡತಿಯರು ಇದ್ದಿರಬಹುದು, ಭೂ ವಿವಾದ, ಯಾವುದೇ ರೀತಿಯ ಭೂಮಿಯ ಮೇಲೆ ವಿವಾದ ಇದ್ದಿರಬಹುದು, ಅಥವಾ ಸಾಮಾನ್ಯವಾಗಿ ತಿಳುವಳಿಕೆ ಕೊರತೆಯಿಂದಲೋ ತಮ್ಮ ಹೆಸರಿಗೆ ಹಕ್ಕು ಬದಲಾವಣೆ ಮಾಡಿಕೊಂಡಿರುವುದಿಲ್ಲ. ಆದರೆ ಸರ್ಕಾರದ ನಿಯಮಗಳು ಏನು ಹೇಳುತ್ತವೆ ಅಂದರೆ, ಜಮೀನಿನ ಮಾಲೀಕ ಮರಣದ ನಂತರ ಅವನ ಕುಟುಂಬದ ವಾರಸುದಾರರು ಆರು ತಿಂಗಳ ಒಳಗಡೆ ಖಾತೆ ಬದಲಾವಣೆ ಮಾಡಿಕೊಳ್ಳಲೇಬೇಕು. ಜಮೀನಿನ ವಿವಾದ ಇರಲಿ ಬಿಡಲಿ, ಕಡ್ಡಾಯವಾಗಿ ಪೌತಿ ಖಾತೆಯ ಮೂಲಕ ಹಕ್ಕು ಬದಲಾವಣೆ ಮಾಡಿಕೊಳ್ಳೋದು ಮೊದಲ ಸ್ಟೆಪ್ ಆಗಿರುತ್ತೆ. ಜಮೀನಿನ ಒಡೆಯ ತೀರಿದ ಬಳಿಕ ಆ ಜಮೀನನ್ನು ಕುಟುಂಬದ ಒಳಗಡೆ ಹೇಗೆ ಪಾಲು ಮಾಡಿಕೊಳ್ಳಬೇಕು ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಒಂದೊಂದಾಗಿ ನೋಡೋಣ. ಮೊದಲನೇ ಸ್ಟೆಪ್, ಜಮೀನಿನ ಮಾಲೀಕ ಮರಣ ಹೊಂದಿದ್ದಾಗ ಅವನ ಮನೆಯವರು ಪೌತಿ ಖಾತೆ ಮಾಡಿಸಿಕೊಳ್ಳಬೇಕು. ಈ ಪೌತಿ ಖಾತೆಯ ಬಗ್ಗೆ ಹೇಳುವುದಾದರೆ, ಮರಣ ಹೊಂದಿದ ಖಾತೆದಾರನ ಹೆಸರು ತೆಗೆದು, ಅಂದರೆ ದಾಖಲೆಯಲ್ಲಿ ಮರಣ ಹೊಂದಿದ ವ್ಯಕ್ತಿ ಹೆಸರು ತೆಗೆದು ಕುಟುಂಬದಲ್ಲಿರುವ ಎಲ್ಲ ಸದಸ್ಯರು ಅಂದರೆ ಮರಣ ಹೊಂದಿದ ವ್ಯಕ್ತಿಯ ನೇರ ವಾರಸುದಾರ ಹೆಸರಿಗೆ ಜಂಟಿಯಾಗಿ ಖಾತೆ ಬದಲಾವಣೆ ಮಾಡುವುದನ್ನು ಪೌತಿ ಖಾತೆ ಎಂದು ಕರೆಯುತ್ತೇವೆ. ನೆನಪಿಡಿ, ತಾಯಿಯಾಗಲಿ ಹೆಂಡತಿ ಮಕ್ಕಳು ಇವರೇ ನೇರ ವಾರಸುದಾರರು ಆಗ್ತಾರೆ. ಒಬ್ಬರ ಹೆಸರಿಗೂ ಹಕ್ಕು ಬದಲಾವಣೆ ಮಾಡಬಹುದು. ಅದು ಯಾವಾಗ ಅಂದರೆ ಉಳಿದ ಸದಸ್ಯರು ಒಪ್ಪಿಗೆ ಪತ್ರ ಬೇಕಾಗುತ್ತೆ, ಒಪ್ಪಿಗೆ ಕೊಟ್ಟಾಗ ಮಾತ್ರ. ಅದರಂತೆ ಇಲ್ಲಿ ಪ್ರಮುಖವಾಗಿ ಗಮನಿಸಬೇಕಾದ ಅಂಶವೆಂದರೆ, ಪೌತಿ ಖಾತೆ ಆಗಿದೆ ಎಂದ ಮಾತ್ರಕ್ಕೆ ಜಮೀನು ಸಂಪೂರ್ಣವಾಗಿ ಅವರ ಹೆಸರಿಗೆ ಆಗೋದಿಲ್ಲ. ಜಸ್ಟ್ ಕಂದಾಯ ವಸೂಲಿಗಾಗಿ ಮತ್ತು ಇತರೆ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಮಾತ್ರ ವ್ಯವಸ್ಥೆ ಇರುತ್ತೆ. ಪೌತಿ ಖಾತೆ ಅಡಿಯಲ್ಲಿ ವಾರಸುದಾರ ಹೆಸರಿಗೆ ಹಕ್ಕು ಬದಲಾವಣೆ ಆಗುತ್ತೆ. ಪೌತಿ ಖಾತೆ ನಂತರ ನೆಕ್ಸ್ಟ್ ಸ್ಟೆಪ್ ಅಂದರೆ ಎರಡನೇ ಸ್ಟೆಪ್ ಏನಿರುತ್ತೆ ಅನ್ನೋದನ್ನು ಮುಖ್ಯವಾಗಿ ನೋಡೋಣ. ಜಮೀನಿಗೆ ಲೆವೆನ್ ಸ್ಕೆಚ್ಗಾಗಿ ಅರ್ಜಿ ಹಾಕಬೇಕಾಗುತ್ತೆ ನೀವು.
ಎಲ್ಲ ಪಾಲುದಾರರ ಆಧಾರ್ ಕಾರ್ಡ್ ಬೇಕಾಗುತ್ತೆ ಮತ್ತು ಜಮೀನಿಗೆ ಸಂಬಂಧಪಟ್ಟ ಪಹಣಿಗಳು, ಎಲ್ಲ ಪಹಣಿಗಳು ತೆಗೆದುಕೊಂಡು ಲೆವೆನ್ ಇ ಸ್ಕೆಚ್ಗಾಗಿ ಒಂದು ಫಾರಂ ಸಿಗುತ್ತೆ. ಆ ಫಾರಂ ಲೆವೆನ್ ಬಿ ನಮೂನೆ ಫಾರಂ ಅಂತ ಇರುತ್ತೆ. ಆ ಫಾರಂ ಸಂಪೂರ್ಣವಾಗಿ ಭರ್ತಿ ಮಾಡಬೇಕು ನೀವು. ಈ ಎಲ್ಲ ದಾಖಲೆಗಳು ತೆಗೆದುಕೊಂಡು ನೀವು ನಾಡ ಕಚೇರಿಯಲ್ಲಿ ಲೆವೆನ್ ಇ ಸ್ಕೆಚ್ಗಾಗಿ ಅರ್ಜಿ ಹಾಕಬೇಕಾಗುತ್ತೆ. ನೆನಪಿಡಿ, ಜಮೀನಿಗೆ ಲೆವೆನ್ ಇ ಸ್ಕೆಚ್ಗಾಗಿ ಲೆವೆನ್ ಬಿ ಫಾರಂ ಅರ್ಜಿಯಲ್ಲಿ ಯಾರ್ಯಾರಿಗೆ ಎಷ್ಟೆಷ್ಟು ಜಮೀನು ಬರಬೇಕು, ಎಷ್ಟೆಷ್ಟು ವಿಸ್ತೀರ್ಣದಲ್ಲಿ ಬರಬೇಕು, ಯಾವ ದಿಕ್ಕಿಗೆ ಬರಬೇಕು ಎಂಬುದನ್ನು ನೀವು ಸ್ಪಷ್ಟವಾಗಿ ಆ ಒಂದು ಲೆವೆನ್ ಬಿ ಅರ್ಜಿಯಲ್ಲಿ ಭರ್ತಿ ಮಾಡಬೇಕು. ನಂತರ ಗೊತ್ತುಪಡಿಸಿದ ದಿನಾಂಕದಂದು ಭೂಮಾಪಕರು ನಿಮ್ಮ ಜಮೀನಿಗೆ ಬಂದು ಅರ್ಜಿಯಲ್ಲಿ ಹೇಳಿದಂತೆ, ಅಂದರೆ ಲೆವೆನ್ ಇ ಸ್ಕೆಚ್ಗೆ ಅರ್ಜಿ ಹಾಕಿರ್ತಾರಲ್ವ, ಆ ಅರ್ಜಿಯಲ್ಲಿ ಹೇಳಿದಂತೆ ಪ್ರತಿಯೊಂದು ಭಾಗವನ್ನು ಪ್ರತ್ಯೇಕವಾಗಿ ಗುರುತಿಸಿ ಆ ಒಂದು ಜಮೀನಿಗೆ ಅಳತೆ ಮಾಡಿ ಯಾರ್ಯಾರಿಗೆ ಎಷ್ಟೆಷ್ಟು ಜಮೀನು ಬರುತ್ತೆ ಅನ್ನೋದರ ಮೇಲೆ ಭೂಮಿಗೆ ನಕ್ಷೆಯನ್ನು ರಚಿಸುತ್ತಾರೆ. ಇದೆಲ್ಲ ಕೆಲಸ ಮುಗಿದ ಸ್ವಲ್ಪ ದಿನಗಳ ನಂತರ ನಿಮ್ಮ ಜಮೀನಿನ ಮ್ಯೂಟೇಷನ್ ಪೂರ್ವ ನಕ್ಷೆ, ಅಂದರೆ ಲೆವೆನ್ ಇ ನಕ್ಷೆ, ಅಂದರೆ ಲೆವೆನ್ ಇ ಸ್ಕೆಚ್ ಸಹ ಅನ್ನಬಹುದು, ಆ ಒಂದು ನಕ್ಷೆ ಬರುತ್ತೆ. ಇವಾಗ ಜಮೀನಿಗೆ ಪೌತಿ ಖಾತೆ ಆಯಿತು ಮತ್ತು ಜಮೀನಿಗೆ ಲೆವೆನ್ ಇ ಸ್ಕೆಚ್ ಬಂದ ನಂತರ ಮುಂದಿನ ಕಾರ್ಯ ಆಸ್ತಿಯನ್ನು ವಿಭಾಗ ಪತ್ರದ ಮೂಲಕ ತಮ್ಮ ತಮ್ಮ ಹೆಸರಿಗೆ ಹೇಗೆ ಪಾಲು ಮಾಡಿಕೊಳ್ಳಬೇಕು ಅನ್ನೋದನ್ನು ನೋಡೋಣ. ಇವಾಗ ವಿಭಾಗ ಇರುತ್ತೆ. ಸರ್ವೆ ಇಲಾಖೆಯಿಂದ ಮಾಡಲಾದ ಲೆವೆನ್ ಇ ಸ್ಕೆಚ್ ಈ ಒಂದು ದಾಖಲೆ ಬೇಕು ಮತ್ತು ಪಾಲುದಾರರ ಆಧಾರ್ ಕಾರ್ಡ್, ಅಂದರೆ ಎಷ್ಟು ಜನ ವಿಭಾಗ ಆಗ್ತಾ ಇದ್ದಾರೆ ಅವರ ಆಧಾರ್ ಕಾರ್ಡ್ ಮತ್ತು ಕುಟುಂಬದ ವಂಶಾವಳಿ ಪ್ರಮಾಣ ಪತ್ರ, ಇವೆಲ್ಲ ದಾಖಲೆಗಳು ತೆಗೆದುಕೊಂಡು ನೀವು ನಿಮ್ಮ ಏರಿಯಾದಲ್ಲಿ ಬರುವ ಉಪನೋಂದಣಿ ಕಚೇರಿಗೆ, ಅಂದರೆ ಸಬ್ ರಿಜಿಸ್ಟರ್ ಆಫೀಸ್ಗೆ ಹೋಗಿ ವಿಭಾಗ ಪತ್ರದ ಮೂಲಕ, ಅಂದರೆ Partition Deed ಮೂಲಕ ರಿಜಿಸ್ಟರ್ ಮಾಡಿದರೆ ಇಲ್ಲಿಗೆ ರಿಜಿಸ್ಟರ್ ಕಾರ್ಯ ಮುಗಿಯುತ್ತೆ. ರಿಜಿಸ್ಟರ್ ಕಾರ್ಯ ಮುಗಿದ ನಂತರ ಮೂವತ್ತು ದಿನಗಳ ಒಳಗಾಗಿ ವಿಲೇಜ್ ಅಕೌಂಟೆಂಟ್ ಅವರು ಮ್ಯೂಟೇಷನ್ ಪ್ರಕ್ರಿಯೆ, ಅಂದರೆ ಜೆ ಫಾರಂ ಪ್ರೊಸೆಸ್ ಇರುತ್ತೆ ಅವರಿಗೆ, ವಿಲೇಜ್ ಅಕೌಂಟೆಂಟ್ ಅವರಿಗೆ. ಮ್ಯೂಟೇಷನ್ ಸಮಯದಲ್ಲಿ ಜೆ ಫಾರಂ ಮೇಲೆ ಸೈನ್ ಮಾಡಿದರೆ ಸ್ವಲ್ಪ ದಿನಗಳ ನಂತರ ನಿಮ್ಮ ಹೆಸರಿಗೆ ಭಾಗ ಆಗಿರುವ ಜಮೀನಿನ ಪಹಣಿ ಬರುತ್ತೆ. ಸಪ್ರೇಟಾಗಿ ಆ ಒಂದು ಜಮೀನಿನ ನಕ್ಷೆ ಸಹ ಬರುತ್ತೆ, ಪಹಣಿ ನಿಮ್ಮ ಹೆಸರಿನಲ್ಲಿ ಬರುತ್ತೆ ಎಂದು ಹೇಳಬಹುದು. ಪೌತಿ ಖಾತೆಗೆ ಅರ್ಜಿ ಸಲ್ಲಿಸುವುದು ಹೇಗೆ, ಲೆವೆನ್ ಇ ಸ್ಕೆಚ್ಗೆ ಯಾವ ರೀತಿ ಅರ್ಜಿ ಹಾಕಬೇಕು ಮತ್ತು ಪಾರ್ಟಿಷನ್ ಡೀಡ್ ಸಂಪೂರ್ಣವಾಗಿ ಹೇಗೆ ಮಾಡಿಸಬೇಕು, ಜಮೀನಿನ ಮ್ಯೂಟೇಷನ್ ಸಮಯದಲ್ಲಿ ಆಗುವಂಥ ಜೆ ಫಾರಂ ಪ್ರೊಸೆಸ್ ಯಾವ ರೀತಿ ಇರುತ್ತೆ ಅನ್ನೋದರ ಬಗ್ಗೆ ಸಂಪೂರ್ಣ ಮಾಹಿತಿ ಉಳ್ಳ ವಿಡಿಯೋಗಳು ಇವೆ. ಆ ಎಲ್ಲ ವಿಡಿಯೋಗಳ ಲಿಂಕ್ಸ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರುತ್ತೇವೆ, ದಯವಿಟ್ಟು ನೋಡಿ ಮಾಹಿತಿ ತಿಳಿದುಕೊಳ್ಳಿ. ಇಲ್ಲಿ ಹೇಳಿರುವುದು ನಮ್ಮ ವೈಯಕ್ತಿಕ ಅಭಿಪ್ರಾಯ ಮಾತ್ರ ಆಗಿರುತ್ತೆ. ಯಾವುದೇ ರೀತಿಯ ವ್ಯತ್ಯಾಸ ಅನಿಸಿದರೆ ನಿಮ್ಮ ಪ್ರದೇಶದಲ್ಲಿ ಬರುವ ನುರಿತ ವಕೀಲರನ್ನು ಭೇಟಿ ಮಾಡಿ.